Hi friend.
Hi hello friends, ಎಲ್ಲರೂ ಹೇಗದೀರಾ? ಎಲ್ಲರೂ ಆರಾಮದಿರಾ ಅಂತ ಅಂದ್ಕೊಂಡು ನೋಡ್ರಿ, ನಾನು ಕೂಡ ಆರಾಮದೀನಿ. ಬನ್ನಿ ಫ್ರೆಂಡ್ಸ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಇದು ಜನವರಿ 29 ಹಾಗೆ ಅವತ್ತು ಅಮಾವಾಸ್ಯೆ ದಿನ ಮಾಡಿರುವಂಥ ಲಾಗ್ ಆಗಿರುತ್ತೆ. ಇದು ನಿನ್ನೆ ತಾನೇ ಮಾಡ್ಕೊಂಡಿರುವ ವಿಡಿಯೋ ಅದರ ಫ್ರೆಂಡ್ಸ. ಇವತ್ತಿನ ದಿನ ಜನವರಿ 29 ನನಗೆ ತುಂಬಾ ಇಂಪಾರ್ಟೆಂಟ್ ದಿನ, ಹಾಗೆ ನನಗೆ ಮರೆಯಲಾರದಂಥ ದಿನ ಅನ್ಬೋದು. ಯಾಕನ್ನೋದನ್ನು ಕೂಡ ಹೋಗ್ತಾ ಹೋಗ್ತಾ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಆ ವಿಡಿಯೋವನ್ನು ಸ್ಕಿಪ್ ಮಾಡಿದೆ ಕೊನೆವರೆಗೂ ನೋಡ್ರಿ. ಈ ದಿನ ನನಗೆ ಜೀವನದ ದಾರಿಯನ್ನೇ ಬದಲಾಯಿಸಿದಂಥ ಒಂದು ವಿಶೇಷ ದಿನ ಆಗಿರ್ತದೆ. ಆ ದಿನಕ್ಕೋಸ್ಕರನೇ ಇವತ್ತು ನಾನು ಇವತ್ತು ತುಂಬ ದಿನಗಳಿಂದ ವೇಟ್ ಮಾಡ್ತಾಯಿದ್ದೆ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ. ಯಾಕಂದ್ರೆ ನಾ ಯಾವುದನ್ನು ಕಾಯ್ತಿರ್ತೀವಿ ಅದು ಒಂದು ಸ್ವಲ್ಪ ನಮಗೆ ಲೇಟ್ ಆಗುತ್ತೆ ಅಂತ ಅನ್ನಿಸ್ಬಿಡ್ತದ್ರಿ. ಆದ್ರೆ ಅದು ಬರೋ ಟೈಮ್ಗೆ ಬರುತ್ತೆ, ಆದ್ರೆ ನಮ್ಗೆ ಆ ರೀತಿ ಮೈಂಡ್ನೊಳಗೆ ವಿಚಾರ ಬರೋದು. ಹಾಗೆ ಇವತ್ತು ಅವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಅವರೆಕಾಳು ಹಾಕಿ ಅನ್ನ ಮಾಡೋ ಪದ್ಧತಿ ರೀ ನಮ್ಮ ಉತ್ತರ ಕರ್ನಾಟಕದ ಸೈಡೆಲ್ಲ. ನಾನು ಕೂಡ ಇವತ್ತು ನೈವೇದ್ಯಕ್ಕಂತೇಳಿ ಅವರೆಕಾಳು ಹಾಕಿ ಅನ್ನ ಮಾಡ್ಕೋತಾ ಇದ್ದೀನಿ. ಏನಾದರೂ ಸ್ವೀಟ್ ಕೂಡ ಮಾಡ್ತಿರ್ತೀವಿ. ಪ್ರತಿ ಅಮಾವಾಸ್ಯೆ ಕೂಡ ನಾವು ಹೋಳಿಗೆ ಮಾಡಿದ್ದು ತಪ್ಪಿಸಿದ್ದೇ ಇಲ್ಲ ರೀ ಫ್ರೆಂಡ್ಸ. ಆದರೆ ಇವತ್ತು ನಾನು ಹೋಳಿಗೆ ಮಾಡ್ಕೊಳ್ಳಿಲ್ರಿ, ಯಾಕಂದ್ರೆ ಸ್ವಲ್ಪ ಬೇಗನೆ ಎದ್ದು ನಸ್ಕಿನ ಜಾವದಾಗ ಎದ್ದು ಅಡುಗೆ ಕೆಲಸಗಳನ್ನು ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೆ. ಆದರೆ ಬೆಳಗ್ಗೆ ಬೇಗ ಏಳೋಕ್ಕೆ ಆಗಲಿಲ್ಲ ರೀ ಫ್ರೆಂಡ್ಸ್. ಅದ್ರ ಸಲುವಾಗಿ ನಮ್ಮ ಮನೆಯವ್ರು ಬೇರೆ 8 ಗಂಟೆಗೆ ಹೋಗ್ತಾರಂತೇಳಿ ನಾರ್ಮಲಾಗಿ ಅನ್ನ ಸಾಂಬಾರು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಎಣ್ಗಾಯಿ ಅಡ್ಗೈನ ಬದನೆಕಾಯಿ ಅಡ್ಗೈನ ಮಾಡ್ಕೊಂಡಿದ್ದೆ. ಹಾಗೆ ಚಪಾತಿ ನೈವೇದ್ಯಕ್ಕಂತೇಳಿ ನಮ್ಮ ಉತ್ತರ ಕರ್ನಾಟಕದ ಸೈಡ್ ಮಾಡುವಂಥ ಅವರೆಕಾಳು ಅನ್ನನ ಮಾಡಿಕೊಂಡು ನೈವೇದ್ಯನ ಮಾಡ್ಕೊಂಡಿದ್ದಾರೆ ಫ್ರೆಂಡ್ಸ. ಹಾಗೆ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿದ್ರೆ ಮಾತ್ರ ನಾ ಹೇಳಿರುವಂಥ ವಿಷಯ ನಿಮಗೂ ಕೂಡ ಅರ್ಥ ಆಗುತ್ತೆ. ಪ್ರತಿಯೊಂದು ತಾಯಿಗೂ ಇದು ಭಾಳ ಇಂಪಾರ್ಟೆಂಟ್ ಆಗಿರುತ್ತೆ, ನನಗೂ ಕೂಡ ಅದೇ ರೀತಿ ಅದರ ಫ್ರೆಂಡ್ಸ್. ಅದ್ರ ಸಲುವಾಗಿ ಈ ವಿಷಯನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡು ಶೇರ್ ಮಾಡ್ಕೋತಾ ಇದ್ದೀನಿ. ಏನಾದರೂ ಮಿಸ್ಟೇಕ್ ಆದರೆ ಅಥವಾ ನಾ ಏನು ನನ್ನ ಅನುಭವ ಅಥವಾ ನನ್ನ ಮನಸ್ಸಿನೊಳಗೆ ಏನದ ಅದನ್ನಷ್ಟೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದು. ಯಾವುದೇ ರೀತಿ ಬರೆದಿಟ್ಕೊಂಡಾಗಿರ್ಬೋದು, ಇನ್ನೊಂದಾಗಿರ್ಬೋದು, ಮತ್ತೊಂದಾಗಿರ್ಬೋದು, ನನ್ನ ರೂಢಿ ಇಲ್ಲರಿ ಫ್ರೆಂಡ್ಸ. ನಾನು ಬರೋದೇ ನನ್ನ ಮೈಂಡ್ನೊಳಗೆ ಏನು ಬರುತ್ತೋ ಅದನ್ನು ನಾನು ಮೊಬೈಲ್ ಮುಂದಿಟ್ಕೊಂಡು ವಾಯ್ಸ್ನ ಕೊಡೋದಷ್ಟೇ. ಬೆಳಗ್ಗೆ 9 ಗಂಟೆ ಅನ್ನೋ ಥರ ಅಂತೂ ಸಿಕ್ಕಾಪಟ್ಟೆ ಬಿಸಿ ರೊಟೀನ್ ಇರ್ತದೆ ಫ್ರೆಂಡ್ಸ. ಪ್ರತಿಯೊಂದು ಮನೆಯಲ್ಲಿ ಕೂಡ ಅದೇ ರೀತಿ ಅನ್ಸುತ್ತೆ. ಅದರಲ್ಲಿ ಅಂತೂ ಇವತ್ತು ಅಮಾವಾಸ್ಯೆ ಬೆಳಗಿಂದೆಲ್ಲ ಸಾಫ್ ಸಫಾಯಿ ಮುಗಿಸ್ಕೊಂಡು ಅಡುಗೆ ಕೆಲಸನ ಮಾಡುವಷ್ಟರಲ್ಲಿ ಟೈಮ್ ಅಂತೂ ಸಾಕಾಗೋದೇ ಇಲ್ಲ. ಹಾಗೆ ನೀವು ಕೂಡ ಅಮಾವಾಸ್ಯೆ ಸ್ಪೆಷಲ್ ಏನು ಸ್ವೀಟ್ ಮಾಡ್ಕೊಂಡಿದ್ರಿ ಅಥವಾ ನೀವು ಕೂಡ ನಿಮ್ಮ ಸೈಡ್ ಅವರೆಕಾಳು ಹಾಕಿ ಅನ್ನನೇ ಮಾಡೋದ ಅಂತೇಳಿ ಕಮೆಂಟ್ ಮುಖಾಂತರ ತಿಳಿಸಿದ್ರೆ ನಮಗೂ ಕೂಡ ಕೆಲವೊಂದು ಸೈಡಿನ ಪದ್ಧತಿ ಕೂಡ ನಮಗೂ ಗೊತ್ತಾಗುತ್ತೆ ಅಂತ ಅನ್ಕೋಬೋದು ರೀ ಫ್ರೆಂಡ್ಸ, ತಿಳ್ಕೊಬೋದು ನಾವು. ಅದ್ರ ಸಲುವಾಗಿ ಈ ವಿಡಿಯೋದಾಗ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನೀವು ಯಾವ ರೀತಿ ಅವತ್ತು ಅಮಾವಾಸ್ಯೆನ ಆಚರಿಸ್ತೀರಿ ಅಥವಾ ಆಚರಿಸ್ತೀರಿ ಅನ್ನೋದನ್ನು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ. ಈಗ ನೋಡಿರಿ, ನಾನು ಅವರೇ ಕಾಳು ಹಾಕಿರುವಂಥ ಅನ್ನನೇ ತೊಗೊಂಡು ಬಂದು ನೈವೇದ್ಯನ ಮಾಡ್ಕೋತಾ ಇದ್ದೀನಿ. ನಾನು ಕೂಡ ಇವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ. ಪ್ರತಿ ಅಮಾವಾಸ್ಯೆನೂ ಹೋಗ್ಬೇಕಂತ ಏನಿಲ್ಲ ರೀ ಫ್ರೆಂಡ್ಸ, ಆದರೆ ಹಾಗೆ ಕೆಲವೊಂದು ಸಾರಿ ಹೋಗ್ತಿರ್ತೀವಿ ಅಮಾವಾಸ್ಯೆಗೊಮ್ಮೆ. ಇವತ್ತಾದ್ರೆ ನಾನು ಹೋಗ್ತಾ ಇರೋದು ಅಮಾವಾಸ್ಯೆ ಸಲುವಾಗಿ ಏನಲ್ರಿ ಫ್ರೆಂಡ್ಸ, ಆದರೆ ಇವತ್ತೊಂದು ವಿಶೇಷ ದಿನ. ಯಾವ ದಿನ ಅಂತ ಕೂಡ ನಿಮ್ಗೆ ಆಲ್ರೆಡಿ ತಮ್ನೈಲ್ ನೋಡೋಕೆ ಗೊತ್ತಾಗಿರುತ್ತೆ. ನನ್ನ ಮಗನ ಬರ್ತಡೇ ಆಗಿರುತ್ತೆ ರೀ ಫ್ರೆಂಡ್ಸ. ಇವತ್ತಿನ ದಿನ ನನ್ನ ಮೊದಲನೇ ಮಗನ ಬರ್ತಡೇ, ಹಾಗೆ ನಾನು ತಾಯಿ ಆದಂಥ ದಿನ ಆಗಿರುತ್ತೆ ಇವತ್ತು. ತುಂಬಾ ವಿಶೇಷ ನನಗೆ. ಪ್ರತಿಯೊಂದು ತಾಯಿ ಕೂಡ ತನ್ನ ಮಗುವಿನ ಮೊದಲ ಜನ್ಮ ನೀಡ್ತಾಳಲ್ರಿ, ಅದಂತೂ ಮರಿಲಾರ್ದಂಥ ಮೂಮೆಂಟ್ ಅಂತೆ ಅನ್ಬೋದು, ಮರಿಲಾರ್ದಂಥ ದಿವಸ ಅಂತಲೇ ಅನ್ಬೋದು. ಯಾಕಂದ್ರೆ ಆ ತಾಯಿಗೆ ಆಗುವಷ್ಟು ಖುಷಿ ಇನ್ಯಾರಿಗೆ ಆಗಂಗಿಲ್ಲ ಅಂತ ಅನ್ಕೋಬೋದು. ನಮ್ಗೆ ನಮ್ಮ ತಾಯಂದಿರಿಗೆ ಆಗುವ ಬೆಲೆ ನಮ್ಗೆ ಆ ಟೈಮ್ದಾಗ ಗೊತ್ತಿರಂಗಿಲ್ಲ ಫ್ರೆಂಡ್ಸ್. ಆದ್ರೆ ನಾವು ಆದಾಗ್ಲೇ ಆ ತಾಯಿತನದ ಬೆಲೆ ಏನನ್ನೋದು ಗೊತ್ತಾಗುತ್ತೆ ಅಂತ ನಾ ಈ ವಿಡಿಯೋ ಮುಖಾಂತರ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ರೀ ಫ್ರೆಂಡ್ಸ. ಇವತ್ತು ನನ್ನ ಮಗನಿಗೆ 16ನೇ ವರ್ಷ ತುಂಬಿ 17ನೇ ವರ್ಷ ಸ್ಟಾರ್ಟ್ ಆಗಿರುವಂಥ ಒಂದು ಡೇ ಇವತ್ತು. ತುಂಬ ದಿನಗಳಿಂದ ನನ್ನ ಮಗ ಕೂಡ ಕಾಯ್ತಿದ್ದ, ಮಮ್ಮಿ ಬರ್ತಡೇ ಬಂತು ಬರ್ತಡೇ ಬಂತಂತೆ. ಮೊನ್ನೆ ನಾನು ಪುಣಾಕ್ ಬರುವಾಗಲೇ ಅಲ್ಲಿ ವಿಡಿಯೋ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ. ನನ್ನ ಮಗನ ಕಡೆ ಕೂಡ ಬಂದು ಪೇರೆಂಟ್ಸ್ ಮೀಟಿಂಗ್ ಮುಗಿಸ್ಕೊಂಡು ಹೊಳ್ಳಿ ರಿಟರ್ನ್ ನಾವು ಪುಣಾಕ್ ಬಂದಿರೋದು. ಅದೇ ಟೈಮಲ್ಲಿ ಅವನಿಗೆ ಬಟ್ಟೆದೆಲ್ಲ ಕೊಡಿಸಿ, ಅವ್ನಿಗೇನಾದರೂ ಬೇಕಾಗಿರುವಂಥ ಸ್ವೀಟ್ ಅದನ್ನೆಲ್ಲ ಕೊಡಿಸಿ ಬಂದಿರೋದು ಫ್ರೆಂಡ್ಸ. ಇವತ್ತಿನ ದಿನ ನನ್ನ ಮಗನ ಬರ್ತಡೇ. ಇದು ಹಾಕಿರುವಂಥ ಫೋಟೋ ನನ್ನ ಮಗನ ಫಸ್ಟ್ ಬರ್ತಡೇ, ಹಾಗೆ ಸೆಕೆಂಡ್ ಬರ್ತಡೇ. ಅದೇ ರೀತಿ ಎಷ್ಟಾಗುತ್ತೆ ಅಷ್ಟಷ್ಟೇ ಫೋಟೋಗಳನ್ನು ನಾನು ತೆಗೆದಿಟ್ಕೊಂಡಿದ್ದೆ ರೀ ಫ್ರೆಂಡ್ಸ್. ಯಾಕಂದ್ರೆ ನನ್ನ ಮಗ ಹುಟ್ಟಿರೋ ಟೈಮ್ದೊಳಗೆ ಈ 16 ವರ್ಷದ ಹಿಂದಿನ ಟೈಮಲ್ಲಿ ನಮ್ಮ ಕಡೆ ಮೊಬೈಲ್ ಇರಲಿಲ್ಲ. ಈಗೆಲ್ಲ ಸ್ವಲ್ಪ ಕಾಲ ಚೇಂಜ್ ಆಗಿದೆ. ಪ್ರತಿಯೊಬ್ಬರು ಮನೆಯಲ್ಲಿ ಕೂಡ ಪ್ರತಿಯೊಬ್ಬರ ಕೈಯಲ್ಲಿ ಕೂಡ ಸ್ಮಾರ್ಟ್ಫೋನನ್ನು ಯೂಸ್ ಮಾಡ್ತಾರೆ, ಮೊಬೈಲ್ನ ಫೋಟೋನ ಕ್ಯಾಪ್ಚರ್ ಮಾಡ್ತಾರೆ. ಆದರೆ ಆ ಟೈಮಲ್ಲಿ ನಾವು ಫೋಟೋ ತೆಗಿಬೇಕಾದ್ರೆ ವಿಡಿಯೋಗ್ರಾಫರ್ನೇ ಫೋಟೋಗ್ರಾಫರ್ನೇ ಕರೆಸ್ಬೇಕಾಗ್ತಿತ್ತು. ನಾನು ಕೂಡ ಅಷ್ಟಷ್ಟು ವಿಡಿಯೋ ಕ್ಲಿಪ್ಗಳನ್ನು ಆಗಿರ್ಬೋದು ಅಥವಾ ಫೋಟೋಗಳನ್ನಾಗಿರ್ಬೋದು ನನ್ನ ಮಕ್ಕಳ ಮೆಮೊರಿಗೋಸ್ಕರ, ನನಗೆ ನೆನಪಿಗೋಸ್ಕರ ಅಂತೇಳಿ ಅವಾಗವಾಗ ತೆಗೆದಿರುವಂಥ ಫೋಟೋಗಳು ಕೂಡ ಸ್ಕ್ರೀನ್ ಮ್ಯಾಗ ಹಾಕ್ತಾ ಇದ್ದೀನಿ ರೀ ಫ್ರೆಂಡ್ಸ. ನನ್ನ ಮಗನಿಗೆ ಇವತ್ತಿನ ದಿನ ಇದು ಈ ಸದ್ಯಕ್ಕೆ ರೀಸೆಂಟ್ ಆಗಿರುವಂಥ ಫೋಟೋ ರೀ ಫ್ರೆಂಡ್ಸ. ಹಾಗೆ ನನ್ನ ತಮ್ಮ ಕೂಡ ನಿನ್ನೆ ಹಿಂದಿನ ದಿನಾನೇ ಹೋಗಿ ಅವನಿಗೆ ಒಂದು ಸ್ವಲ್ಪ ಸ್ವೀಟ್ ಕೊಟ್ಟು ಅವನಿಗೆ ಅಡ್ವಾನ್ಸ್ ವಿಶ್ ಮಾಡಿ ತಗೊಂಡು ಬಂದಿರುವಂಥ ಫೋಟೋ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ. ನನ್ನ ಮಗನಿಗೋಸ್ಕರ ಇವತ್ತು ನಾನು ದೇವಸ್ಥಾನಕ್ಕೆ ಬಂದಿರೋದು, ಯಾಕಂದ್ರೆ ನನ್ನ ಮಕ್ಕಳಿಗೆ ಒಳ್ಳೆಯ ಆಯುಷ್ಯ, ಆರೋಗ್ಯ, ವಿದ್ಯಾಬುದ್ಧಿ ಕೊಡಪ್ಪ ದೇವರೇ ಅಂತೇಳಿ ಕೇಳ್ಕೊಳ್ಳೋದಕ್ಕೆ. ಯಾಕಂದ್ರೆ ಪ್ರತಿಯೊಂದು ತಾಯಿ ಕೂಡ ಇನ್ನೊಬ್ರಿಗೋಸ್ಕರನೇ ಅಂತೆ, ಅಂದರೆ ಮಕ್ಕಳಾದ್ರಂತೂ ಕೂಡ ಮಕ್ಕಳಿಗೋಸ್ಕರನೇ ಜೀವನ ಮಾಡ್ತಾಳಂತ ನಾ ಅಂದ್ಕೊಂಡಿದ್ದೀನಿ. ನನ್ನ ಅನುಭವ ರೀ ಫ್ರೆಂಡ್ಸ. ನನ್ನ ತಾಯಿದು ವಿಷಯ ನನಗೆ ಅದು ತಿಳಿತಿರ್ಲಿಲ್ಲ ಆ ಟೈಮ್ದಾಗ. ನನ್ನ ತಾಯಿ ಏನಾದರೂ ಒಂದು ಹೇಳಿದ್ರು ಕೂಡ ಇದೇನು ಬಿಡೋ ಅನ್ನಂಗೆ ಅನಿಸ್ಬಿಡ್ತಿತ್ತು. ಯಾಕಂದ್ರೆ ಆ ತಾಯಿಗಿರೋಷ್ಟು ಕಾಳಜಿ ಬೇರೆ ಯಾರಿಗೂ ಇರೋದಿಲ್ಲ ಅಂಥೇಳಿ ಈ ನನಗೆ ಈಗ ಅನುಭವ ಆಗ್ಲತ್ತೀರಿ ಫ್ರೆಂಡ್ಸ್. ಈಗಂತಲ್ಲ, ನನಗೆ ಅನುಭವ ಆಗಿ ಕೂಡ 16 ವರ್ಷಗಳಾಯಿತು. ಅದೇ ರೀತಿ ಇವತ್ತಿನ ದಿನ ನನ್ನ ಮಕ್ಕಳಿಗೋಸ್ಕರನೇ ಅಂತೇಳಿ, ಯಾಕಂದ್ರೆ ಪ್ರತಿ ವರ್ಷ ಕೂಡ ಅವ್ರು ನನ್ನ ಕಡೆ ಇದ್ದರು ಅಂದ್ರೆ ಮನೆಯೊಳಗಿದ್ರು. ಈಗ 2 ವರ್ಷ ಆಯ್ತು ಅವರನ್ನು ಹಾಸ್ಟೆಲ್ ಹಾಕಿ. ಮನೆಯೊಳಗಿದ್ರು ಅಂದ್ರೆ ಅವ್ರಿಗೆ ಬೆಳಗ್ಗೆ ಎದ್ದ ಕೂಡಲೇ ತಲೆ ಸ್ನಾನ ಮುಗಿಸ್ಕೊಂಡು ಆರತಿ ಮಾಡಿ, ಹಾಗೆ ದೇವಸ್ಥಾನಕ್ಕೆ ಹೋಗಿ ಕಾಯಿ ಕರ್ಪೂರನ ಮುಗಿಸ್ಕೊಂಡು ಅವ್ರಿಗೆ ಒಳ್ಳೆಯ ಆಯುಷ್ಯ ಆರೋಗ್ಯ ಕೊಡಪ್ಪ ಅಂತ ದೇವ್ರೆ ಅಂತೇಳಿ ಕೇಳ್ಕೊಂಡು ಬರ್ತಿದ್ದೆ ರೀ ಪ್ರತಿ ವರ್ಷ ಕೂಡ. ಈ ವರ್ಷ 2 ವರ್ಷ ಆಯಿತು ನನ್ನ ಮಗ ಹಾಸ್ಟೆಲಲ್ಲಿರೋ ಕಾರಣ ನನ್ನ ಮಗನ ಪರವಾಗಿ ನಾನು ದೇವ್ರ ಕಡೆ ಹೋಗಿ, ನನ್ನ ಗಂಡ ನಾನು ಇಬ್ಬರೂ ಸೇರಿ ಹೋಗಿ ಇವತ್ತು ನನ್ನ ಮಗನಿಗೆ ಒಳ್ಳೆಯ ಆಯುಷ್ಯ ಆರೋಗ್ಯ ಕೊಡು ಅಂಥೇಳಿ ದೇವಸ್ಥಾನಕ್ಕೆ ಹೋಗಿ ಬೇಡ್ಕೊಂಡು ಬಂದಿದ್ದುಂಟು ಫ್ರೆಂಡ್ಸ. ಪ್ರತಿಯೊಂದು ತಾಯಿ ಕೂಡ ಅದೇ ರೀತಿ ನೀವು ಕೂಡ ನಿಮ್ಮ ಮಕ್ಕಳು ಬರ್ತಡೇಲಿ ಆಗಿರ್ಬೋದು ಇದೇ ರೀತಿ ಮಾಡ್ತಿದ್ರೆ ಅಥವಾ ಇದೇ ರೀತಿ ನೀವು ಹೋಗ್ತಿದ್ರೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಹೆಣ್ಮಕ್ಳು ಇನ್ನೊಬ್ರಿಗೋಸ್ಕರನೇ ಬದುಕೋದು ಜಾಸ್ತಿ. ಮದುವೆ ಆಗೋ ತನಕ ಅಷ್ಟೇ ನಾವು ತಂದೆ ತಾಯಿ ಹೇಳಿದ ಮಾತನ್ನು ಕೇಳ್ಕೊತ ನಮಗೋಸ್ಕರ ನಾವು ಬದುಕ್ತೀವಿ. ಮದುವೆ ಆದ ನಂತರ ನಾವು ನಮ್ಮ ಫ್ಯಾಮ್ಲಿಗೋಸ್ಕರ, ನನ್ನ ಗಂಡನಿಗೋಸ್ಕರ, ಹಾಗೆ ನಮ್ಮ ಮುಂದೆ ತಾಯಿ ಆದ್ರೆ ಇನ್ನೂ ತಾಯಿ ಆದ್ರಂತೂ ಇನ್ನೂ ಮಕ್ಕಳಿಗೋಸ್ಕರನೇ ಜೀವನ ಮಾಡೋದ್ರಿ ಫ್ರೆಂಡ್ಸ ನಾವು. ಹಾಗೆ ಹೆಣ್ಮಕ್ಳು ಸ್ವಾರ್ಥವಿಲ್ಲಾರ್ದಂಥ ಒಂದು ಜೀವ ಅಂದ್ರೆ ಅದು ಏಕೈಕ ಅಂದ್ರೆ ಅದು ತಾಯಿ ಅಂತ ಹೇಳ್ಬೋದು ರೀ ಫ್ರೆಂಡ್ಸ್. ಯಾಕಂದ್ರೆ ತಾಯಿ ಯಾವುದೇ ರೀತಿ ಸ್ವಾರ್ಥನ ಬಯಸಂಗಿಲ್ಲ. ನನ್ನ ಮಗ ನನಗೆ ಇದು ಮಾಡಬೇಕು, ನನ್ನ ಮಗ ಇದು ನನಗೆ ಇದು ಮಾಡಬೇಕು ಅಂತ ಯಾವುದೇ ತಾಯಿನೂ ಬಯಸಂಗಿಲ್ಲ. ನಾವು ಬಯಸೋದೇ ನಮ್ಮ ಮಕ್ಕಳು ಚೆನ್ನಾಗಿರಬೇಕು, ನನ್ನ ಗಂಡ ಚೆನ್ನಾಗಿರಬೇಕು, ನಮ್ಮ ಫ್ಯಾಮ್ಲಿ ಚೆನ್ನಾಗಿರಬೇಕು, ನನ್ನ ಅತ್ತೆ ಮಾವನ ಸರಿಯಾಗಿ ನೋಡ್ಕೋಬೇಕು, ನನ್ನ ತಾಯಿ ತಂದೆಗೆ ಒಳ್ಳೆಯ ಹೆಸರನ್ನ ತಂದು ಕೊಡಬೇಕು, ನಮ್ಮಿಂದ ಯಾವುದೇ ರೀತಿ ತಪ್ಪಾಗಬಾರ್ದು, ಅದು ನಮ್ಮ ತಂದೆ ತಾಯಿಗೆ ಭಾರ ಆಗಬಾರ್ದು ಅನ್ನೋ ಉದ್ದೇಶದಿಂದಲೇ ಪ್ರತಿಯೊಂದು ಹೆಣ್ಣು ಕೂಡ ಗಂಡನ ಮನೆಯಲ್ಲಿ ಜೀವನ ಮಾಡ್ತಾಳಂತ ನನ್ನ ಉದ್ದೇಶ ರೀ ಫ್ರೆಂಡ್ಸ. ಹಾಗೆ ಒಂದು ಸ್ವೀಟ್ ರೆಸಿಪಿ, ನಮ್ಮ ಉತ್ತರ ಕರ್ನಾಟಕದ ಸೈಡ್ ಮಾಡುವಂಥ ಒಂದು ಸ್ವೀಟ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇದು ಜವಿಗೋಧಿ ಅಂತ ಹೇಳ್ರಿ ಫ್ರೆಂಡ್ಸ, ನಮ್ಮ ತೋಟದ ಗೋಧಿ ಆಗಿರ್ತವೆ ಇವು. ತೋಟದಿಂದ ತಂದಿರುವಂಥ ಜವಿಗೋಧಿ ಹುಗ್ಗಿ ಅಕ್ಕಿನ ಈ ರೀತಿ ಬೆಳಗ್ಗೆನೆ ನಾನು ನೀರೊಳಗೆ ಹಾಕಿ ನೆನೆಯಾಕೆ ಇಟ್ಕೊಂಡಿದ್ದೆ ರೀ. ಯಾಕಂದರೆ ಎಷ್ಟೇ ನಾವು ವಿಸಿಲ್ ಮಾಡಿದ್ರು ಅಥವಾ ಎಷ್ಟೊತ್ತೇ ನಾವು ಕುದಿಸಿದ್ರು ಕೂಡ ಅಷ್ಟು ಸರಿಯಾಗಿ ಕುದಿಯಂಗಿಲ್ಲ ರೀ ಫ್ರೆಂಡ್ಸ್. ಅದ್ರ ಸಲುವಾಗಿ ನಾನು ಒಂದು 6ರಿಂದ 7 ತಾಸು ನೀರಲ್ಲಿ ನೆನೆ ಹಾಕ್ಕೊಂಡು ಈಗ ಒಂದು ಕುಕ್ಕರ್ನೊಳಗೆ ಒಂದು 3 ಗ್ಲಾಸ್ ಆಗುವಷ್ಟು ನೀರನ್ನ ಇಟ್ಕೊಂಡು ಅದಕ್ಕೆ ನೆನೆಸಿಟ್ಕೊಂಡಿರುವಂಥ ಹುಗ್ಗಿ ಅಕ್ಕಿನ ಹಾಕೋತಾ, ಹುಗ್ಗಿ ಅಕ್ಕಿ ಅಂತೀವಿ ರೀ ನಮ್ಮ ಕಡೆ, ಹುಗ್ಗಿ ಅಕ್ಕಿನ ಹಾಕ್ಕೊಂಡು ಈಗ ಒಂದು 10ರಿಂದ 12 ವಿಸಿಲ್ ಆದರೂ ಪರವಾಗಿಲ್ಲ ರೀ ಫ್ರೆಂಡ್ಸ್. ಯಾಕಂದ್ರೆ ನೀರು ಇರೋ ತನಕ ವಿಸಿಲ್ ಮಾಡಿಸ್ರೆ ತುಂಬಾ ಸಾಫ್ಟಾಗಿ ಮೆತ್ತಗಾಗಿ ಕುದೀತವಪ್ಪ ಅಂದ್ರೆ ಹುಗ್ಗಿ ಊಟ ಮಾಡ್ಲಿಕ್ಕೆ ಮಸ್ತ್ ಅನ್ಸತ್ತೆ ರೀ ಫ್ರೆಂಡ್ಸ. 10ರಿಂದ 12 ವಿಸಿಲ್ ಮಾಡಿಸಿದ್ರು ಕೂಡ ಯಾಕೋ ಗೊತ್ತಿಲ್ಲ ರೀ ಫ್ರೆಂಡ್ಸ, ಸರಿಯಾಗಿ ಹುಗ್ಗಿ ಅಂದರೆ ಅಕ್ಕಿ ಹುಗ್ಗಿ ಅಕ್ಕಿ ಸಾಫ್ಟ್ ಆಗಿರಲಿಲ್ಲ. ಅದ್ರ ಸಲುವಾಗಿ ನಾನೀಗೊಂದು ಟ್ರಿಕ್ನ ಯೂಸ್ ಮಾಡ್ತಾ ಇದ್ದೀನಿ, ನಿಮಗೂ ಕೂಡ ಯೂಸ್ ಆಗ್ಬೋದು ಅಂಥೇಳಿ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ. ಇದನ್ನು ನಾನು ಒಂದು ಮಿಕ್ಸಿ ಸ್ಯಾರಿಗೆ ಹಾಕೋತಾ ಇದ್ದೀನಿ. ಅನ್ಕೋಬೋದು ರೀ, ಏನು ರೀ ಸಿಸ್ಟರ್ ಗ್ರೈಂಡ್ ಮಾಡ್ಕೋತಾ ಇದ್ದೀರಾ ಅಂಥೇಳಿ. ಯಾಕಂದ್ರೆ ಒಂದು ಸ್ವಲ್ಪ ಅಡ್ಸಲ್ ಬಡ್ಸಲ್ ಅಂದರೆ ನಮ್ಮ ಕಡೆ ಆಡೋ ಭಾಷೆ ಒಳಗೆ ಔಡ್ ಸೌಡ್ ಅಂತೀವಿ, ಆ ರೀತಿ ಈ ಮಿಕ್ಸಿಗೆ ಹಾಕ್ಕೊಂಡು ಬಂದು ಇದನ್ನು ನಾನು ಒಂದು ಅದೇ ಕುಕ್ಕರ್ಗೆ ಹಾಕೋತಾ ಇದ್ದೀನಿ ರೀ ಫ್ರೆಂಡ್ಸ.
ಅದೇ ರೀತಿ ಎಲ್ಲ ಹುಗ್ಗಿ ಅಕ್ಕಿ ಕೂಡ ಸೇಮ್ ಹಾಕೊಂಬಂದು ಒಂದು ಸ್ವಲ್ಪ ಹುಗ್ಗಿ ಕುದಿಸಿರುವಂಥ ಹುಗ್ಗಿ ಗೋಧಿನ ಮಿಕ್ಸಿಗೆ ಹಾಕೊಂಡಿಲ್ರಿ ಫ್ರೆಂಡ್ಸ್. ಯಾಕಂದ್ರೆ ಪೂರ್ಣ ಸಾಫ್ಟ್ ಆದ್ರೆ ಸರಿ ಅನ್ಸಂಗಿಲ್ಲ. ಅದ್ರ ಸಲುವಾಗಿ ಒಂದೆರಡು ಮಿಕ್ಸರ್ ಜಾರ್ನೊಳಗೆ ಹಾಕ್ಕೊಂಡು ಹಾಗೆ ಇನ್ನೊಂದು ಮಿಕ್ಸರ್ ಜಾರ್ನಾಗುವಷ್ಟು ಹುಗ್ಗಿನ ಅಷ್ಟೇ ಹಾಕ್ಕೊಂಡಿದ್ದೀನಿ ರೀ, ಕಾಳು ಕಾಳು ಇರಲಿ ಅಂತೇಳಿ. ಈಗ ನೋಡ್ರಿ, ಅದಕ್ಕೆ ಒಂದಿಷ್ಟು ಗರಂ ಮಾಡಿರುವಂಥ ಬಿಸಿ ನೀರನ್ನ ಸೇರಿಸ್ಕೊಂಡು ಈಗ ಮತ್ತೆ ಗ್ಯಾಸ್ ಮೇಲೆ ಇಟ್ಕೋತಾ ಇದ್ದೀನಿ ರೀ ಫ್ರೆಂಡ್ಸ್. ನಾರ್ಮಲಾಗಿ ನಮ್ಮ ಉತ್ತರ ಕರ್ನಾಟಕದ ಸೈಡೆಲ್ಲ ಜಾಸ್ತಿ ಇದೇ ರೀತಿಯೇ ಗೋಧಿ ಹುಗ್ಗಿನೇ ಮಾಡೋದಂತ ನಾ ಅಂದ್ಕೊಂಡಿದ್ದೀನಿ ರೀ. ಆದ್ರೆ ಜಾಸ್ತಿ ಸಾಫ್ಟ್ ಕುದಿಲಾರ ಟೈಮ್ದಾಗ ಯೂಸ್ ಆಗುತ್ತೆ ಅನ್ನೋ ಉದ್ದೇಶಕ್ಕಾಗಿ ಈ ವಿಡಿಯೋನ ಇವತ್ತು ಶೇರ್ ಮಾಡ್ಕೋತಾ ಇದ್ದೀನಿ.
ಹೇಳಿ, ಏನು ಮಾಡಿದಿ?
ಇವು ಎದ್ದು ಸಸಿಲ್ಲ.
ಹೇಳು, ನಮ್ಮ ಮಾಮಿ ಅಡುಗೆ ಮಾಡ್ಲತ್ತಾಳ್ರಿ, ನೀ ಏನು ಮಾಡ್ಲತ್ತಿ?
ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಮೊನ್ನೆ ಬಂದು ಇವತ್ತ ಇದು ಸೋಸಿನಿ ಎದ್ದು. ಇವತ್ತ ನಮ್ಮ ಮಾಮಿ ಬಂದು ಇದು ಇವತ್ತ ಇದು ಎದ್ದು ಸೋಸಿನಿ. ಎಲ್ಲರೂ ಆರಾಮಿದ್ದೀರ? ನಾನು ಕೂಡ ಆರಾಮಿದ್ದೀನಿ. ನಮ್ಮ ಮಾಮಿ ಕೂಡ ಇವತ್ತ
ಏನು ಮಾಡ್ಲತ್ತ?
ಅಡಿಗೆ ಮಾಡಕತ್ತಲ್ಲ.
ಇವತ್ತೇ ಅಡುಗೆ ಮಾಡ್ತೀನಿ, ದಿನ ಅಡುಗೆ ಮಾಡ್ತೀನಿ?
ದಿನ.
ಮತ್ತು ಇವತ್ತು ಏನು ಮಾಡ್ಲತ್ತೀನಿ ಸ್ಪೆಷಲ್?
ಸ್ಪೆಷಲ್ ಏನ್ ಮಾಡತ್ತಿ?
ಏನು ಮಾಡ್ಲತ್ತೀನಿ?
ಗೊತ್ತಿಲ್ಲ.
ಹುಗ್ಗಿ.
ಹುಗ್ಗಿ ಮಾಡತ್ತಲ್ರಿ ಫ್ರೆಂಡ್ಸ್. ನಮ್ಮ ಅಮ್ಮಿ ಬರೇ ಹುಗ್ಗಿ ಮಾಡ್ತಾಳ್ರಿ ದಿನ.
ದಿನ ನೀ ಕಿಚನ್ ಕಟ್ಟಿ ಮ್ಯಾಗಿನ ತಳಗಿಳಿರಿ.
ನಾವಲ್ರಿ.
ಯಾಕ್ರಿ?
ಸುಮ್ರಿ.
ಶುಮ್ರಿ. ಬಾಯ್ ರೀ.
ಬಾಯ್. ಓಕೆ, ಬಾಯ್. ಲೈಕ್ ಕರೋ, ಕಮೆಂಟ್ ಕರೋ, ಶೇರ್ ಕರೋ. Okay, bye.
ಕೇಳೋದ್ರಲ್ಲ ಫ್ರೆಂಡ್ಸ, ನಮ್ಮ ಚಿನ್ನನ ಮಾತು ಕೂಡ. ನಮ್ಮ ಚಿನ್ನುಗ ನಡ್ಬರ್ಕ ಈ ರೀತಿ ಅಂದ್ರೆ ಮಧ್ಯದೊಳಗೆ ಒಂದು ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ನ ಆ್ಯಡ್ ಮಾಡಬೇಕು. ಸಾಕಷ್ಟು ಜನ ಚಿನ್ನನ ಮಾತು ಸೂಪರ್ ಅಂತ ಕಮೆಂಟ್ ಹಾಕ್ತೀರ. ಅವನಿಗೆ ಯಾವುದೇ ರೀತಿ ಹೇಳ್ಕೊಡೋದು ಬೇಡ, ಕಲ್ಸೋದು ಬೇಡ, ಅವ್ನು ಆಡೋದೇ ಮಾತು ಅದೇ ರೀತಿನೇ ರೀ ಫ್ರೆಂಡ್ಸ್. ಹಾಗೆ ಒಂದು 2 ಸ್ಪೂನ್ ಆಗೋಷ್ಟು ಗೋಧಿ ಹಿಟ್ಟನ್ನ ತೊಗೊಂಡು ಒಂದು ಸ್ವಲ್ಪ ನಾರ್ಮಲ್ ನೀರಲ್ಲಿ ಕಲಸ್ಕೊಂಡು ಅದನ್ನು ಕೂಡ ಈಗೇನು ಹುಗ್ಗಿ ಮಾಡ್ಲಾತೀನಲ್ಲ ಫ್ರೆಂಡ್ಸ್, ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಅದರಿಂದ ಒಂದು 2 ನಿಮಿಷ ನೀರೆಲ್ಲ ಸೇರಿಸ್ಕೊಂಡು ನಂತರ 2 ನಿಮಿಷ ಕುದೀತಾ ಇರಬೇಕು. ಅದಕ್ಕೆ ನೋಡಿರಿ, ನಾನು ಒಂದು ಅರ್ಧ ಕೆಜಿ ಆಗೋಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಬೇಕಿದ್ದರೆ ನೀವು ಸಕ್ಕರೆ ಹಾಕಿ ಕೂಡ ನೀವು ಹುಗ್ಗಿನ ಮಾಡ್ಕೋಬೋದು. ಆದ್ರೆ ಸ್ವೀಟ್ ಅಂದರೆ ಬೆಲ್ಲದ ಹುಗ್ಗಿನೇ ಟೇಸ್ಟ್ ಅಂತ ನಮ್ಗೆ ಅನ್ಸುತ್ತೆ ರೀ ಫ್ರೆಂಡ್ಸ. ನಮಗೂ ಕೂಡ ಬೆಲ್ಲದ ಹುಗ್ಗಿನೇ ಇಷ್ಟ, ತಿಂತಿರ್ತೀವಿ. ಸ್ವೀಟ್ ಬೇಕು, ಆದರೆ ಅಷ್ಟೊಂದು ಇಷ್ಟ ಅಂತೇನಿಲ್ಲ, ಅಷ್ಟೊಂದು ಪೂರ್ತಿ ಅವಾಯ್ಡ್ ಏನು ಮಾಡೋದಿಲ್ಲ. ನಾರ್ಮಲಾಗಿ ನಮ್ಮ ದೇಹಕ್ಕೆ ಎಷ್ಟು ಬೇಕೋ ಅಷ್ಟನ್ನು ನಾವು ತಿಂತಿರ್ತೀನಿ ರೀ ಫ್ರೆಂಡ್ಸ ನಾನು ಕೂಡ. ಹಾಗೆ ಒಂದು ಸ್ವಲ್ಪ ಉಪ್ಪು, ಇದಕ್ಕೆ ಮೇನ್ ಬೇಕಾಗಿರೋದು ಉಪ್ಪು. ಉಪ್ಪು ಹಾಕಲಿಲ್ಲ ಅಂದರೂ ಕೂಡ ಯಾವುದೇ ಅಡುಗೆ ಕೂಡ ಸ್ವೀಟ್ ಆಗಂಗಿಲ್ಲ ರೀ ಫ್ರೆಂಡ್ಸ. ಅಕಸ್ಮಾತಾಗಿ ಉಪ್ಪು ನೆನಪು ಹಾರಿದ್ರು ಅಂತೂ ಅದು ಹುಗ್ಗಿ ನಾವೆಷ್ಟೇ ಬೆಲ್ಲ ಹಾಕಿ ಮಾಡಿದ್ರು ಕೂಡ ಅದ್ರದ್ದು ಸ್ವೀಟೇ ಅನ್ಸಂಗಿಲ್ಲ ರೀ, ಅದ್ರ ಟೇಸ್ಟೇ ಆಗಂಗಿಲ್ಲ ಫ್ರೆಂಡ್ಸ. ಈಗ ನೋಡಿರಿ, ಇದನ್ನು ಕೂಡ ಬೆಲ್ಲ ಪೂರ್ಣ ಕರ್ಗೋ ತನಕ ಈ ರೀತಿ ಒಂದು 2ರಿಂದ 3 ನಿಮಿಷ ಕುದಿಸ್ಕೋತಾ ಇರಬೇಕು. ಈಗ ನೋಡಿರಿ, ಒಂದಿಷ್ಟು ಏಲಕ್ಕಿ ಪೌಡ್ರ್ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ ರೀ ಫ್ರೆಂಡ್ಸ.
ಹಾಗೆ ಹಾಲುಗ್ಗಿ ಅಂತೇಳಿ ಮಾಡ್ತಾರೆ ನಮ್ಮ ಕಡೆ, ಹಾಲುಗ್ಗಿ ಕೂಡ ಮಾಡ್ಕೋಬೋದು, ಇನ್ನೂ ಟೇಸ್ಟ್ ಆಗ್ತದೆ. ಈಗ ನೋಡ್ರಿ, ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು ತುಪ್ಪನ ಒಂದು ಪ್ಯಾನ್ಗೆ ಹಾಕ್ಕೊಂಡು ಅದಕ್ಕೆ ನಾನು ಆ ಗೋಡಂಬಿ ದ್ರಾಕ್ಷಿ ಇದ್ರೂ ಕೂಡ ಹಾಕ್ಕೋಬೋದು. ನಾನು ದ್ರಾಕ್ಷಿನ ಆ್ಯಡ್ ಮಾಡ್ಕೋತಾ ಇಲ್ಲ. ಗೋಡಂಬಿ ಮತ್ತು ಬಾದಾಮಿನ ಸಣ್ಣಗೆ ಕಟ್ ಮಾಡಿಕೊಂಡು ಅದನ್ನು ತುಪ್ಪದಲ್ಲಿ ಒಂದು ಸ್ವಲ್ಪ ಫ್ರೈ ಆಗೋ ತನಕ, ಕಲರ್ ಚೇಂಜ್ ಆಗೋ ತನಕ ಹುರ್ಕೊಂಡು ಅದನ್ನು ಕೂಡ ನಾನು ಹುಗ್ಗಿಗೆ ಸೇರಿಸ್ಕೊತಾ ಇದ್ದೀನಿ ಫ್ರೆಂಡ್ಸ. ಇವತ್ತಿಂದು ಲಾಗ್ನ ಇಷ್ಟೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರೋದು. ಇನ್ನೊಂದು ಲಾಗಿನೊಂದಿಗೆ, ಇನ್ನೊಂದು ವಿಷಯದೊಂದಿಗೆ, ಹಾಗೆ ಇನ್ನೊಂದು ರೆಸಿಪಿಯೊಂದಿಗೆ ಮತ್ತೆ ಮುಂದಿನ ವಿಡಿಯೋದೊಳಗೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ಇದೇ ರೀತಿ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು ಫ್ರೆಂಡ್ಸ. ಹಾಗೆ ವಿಡಿಯೋದೊಳಗೆ ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಜಾಸ್ತಿ ಇದೆ ರೀ ಫ್ರೆಂಡ್ಸ. ವಾಯ್ಸ್ ಕೊಡುವಾಗ ಸ್ವಲ್ಪ ಹೊರಗಡೆದು ಜಾಸ್ತಿ ಕೇಳಿಸ್ತಾ ಇದೆ, ನನಗೆ ಅನ್ನಿಸ್ತಾ ಇದೆ, ಏನಪ್ಪ ಇಷ್ಟು ವಿಡಿಯೋ ಕಿರಿಕಿರಿ ಅನ್ನಿಸ್ಬಿಡ್ಲಾತದಲ್ಲ, ಏನು ಮಾಡೋದು ಅಂತೇಳಿ. ಆದರೂ ಕೂಡ ನನ್ಗೆ ವಾಯ್ಸ್ ಕೊಡ್ಲಕ್ಕ ಅಷ್ಟೇ ಎಷ್ಟೇ ನಾನು ಪ್ರಯತ್ನ ಪಟ್ಟರು ಕೂಡ ಅಷ್ಟೇ ಡಿಸ್ಟರ್ಬೆನ್ಸ್ ಆಗ್ತಿತ್ತು ರೀ. ಅದ್ರ ಸಲುವಾಗಿ ಎಷ್ಟಾಗುತ್ತೋ ಅಷ್ಟನ್ನು ನಾನು ಡಿಸ್ಟರ್ಬೆನ್ಸ್ನ ಅವಾಯ್ಡ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ. Thank you.